ನಿರ್ಲಕ್ಷ್ಯದ ವಿರುದ್ಧ, ಸರ್ಕಾರದ ನಿರ್ಲಕ್ಷ್ಯದ ವಿರುದ್ಧ. ಧಿಕ್ಕಾರ ಧಿಕ್ಕಾರ. ಸಿದ್ದರಾಮಯ್ಯ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ. ಪೊಲೀಸರ ನಿರ್ಲಕ್ಷ್ಯದ ವಿರುದ್ಧ ನಾಪತ್ತೆಯಾದ ದಿಗಂತರನ್ನು ಹುಡುಕಿ ಕೊಡದ ಪೊಲೀಸ್ ಇಲಾಖೆಗೆ, ನಾಪತ್ತೆಯಾದ ದಿಗಂತರನ್ನು ಹುಡುಕಿ ಕೊಡದ ಪೊಲೀಸರಿಗೆ, ನಾಲಾಯಕ್ ಪೊಲೀಸ್ ಇಲಾಖೆಗೆ, ನಾಲಾಯಕ್ ಪೊಲೀಸ್ ಇಲಾಖೆಗೆ ಧಿಕ್ಕಾರ ಧಿಕ್ಕಾರ. ಬೇಕು, ಬೇಕೇ ಬೇಕು.
ಈಗ ದಿಗಂತ ನಾಪತ್ತೆಯಾಗಿ ಇವತ್ತಿಗೆ ಐದು ದಿವಸ ಆಯಿತು, ಇನ್ನೂ ಕೂಡ ಏನು ಕುರುಹು ಸಿಗ್ತೇ ಇಲ್ಲ. ಈಗಾಗಲೇ ಪೊಲೀಸ್ ವರಿಷ್ಠರ ಹತ್ರ ಮಾತಾಡಿ ಆಗಿದೆ. ಅವರಂತ ನಾವು ಒಂದು ಫೈವ್ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕ್ತಿದ್ದೀವಿ ಸರ್, ನಮ್ಗೆ ಯಾವುದೇ ಕುರುಹು ಸಿಗ್ತಾ ಇಲ್ಲ ಅಂತ. ಅದಕ್ಕೆ ಒಂದು ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡುವಂಥದ್ದು, ಈ ತಾಯಿ ಪೊಲೀಸ್ ರಾಜರಾಜೇಶ್ವರ ಹತ್ರ ಪ್ರಾರ್ಥನೆ ಮಾಡುವಂಥದ್ದು, ಆ ಮಗು ನಮಗೆ ವಾಪಸ್ ಸಿಗಬೇಕು. ಆ ಮನೆ ಮನೆಯವರ ದುಃಖ ನೋಡುವಾಗ ತುಂಬ ಇದಾಗ್ತು, ನಮಗೂ ದುಃಖ ಆಗ್ತಾ ಉಂಟು. ಮತ್ತು ರಾಜ್ಯ ಸರ್ಕಾರ ಕೂಡ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ವಿನಂತಿಯನ್ನು ಮಾಡೋದೇನೆಂದರೆ, ಈ ರೀತಿಯ ಘಟನೆ ನಿರಂತರ ಆಗ್ತಾ ಉಂಟು, ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಇದಾಗ್ತಾ ಹದಗೆಡ್ತಾ ಉಂಟು. ಅದಕ್ಕೋಸ್ಕರ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸರ ಮೇಲೆ ನಮಗೆ ವಿಶ್ವಾಸ ಉಂಟು. ಆದರೂ ಕೂಡ ಇದು ತಡ ಆಯ್ತು. ಈಗ ಇವತ್ತಿಗೆ ಐದು ದಿವಸ ಆದ ಕಾರಣಕ್ಕೋಸ್ಕರ ನಮಗೆ ಪೂರ್ತಿ ವಿಶ್ವಾಸ ಹೋಗಿದೆ. ಎಸ್ ಪಿ ಅವರು ಇರ್ಬೋದು, I G ಅವರು ಇರ್ಬೋದು, ಇದಕ್ಕೆ ತಕ್ಷಣಕ್ಕೆ ಅವರೇ ನಿಂತ್ಕೊಂಡು ನೆಟ್ವರ್ಕನ್ನು ಹಿಡಿದು ಎಲ್ಲಿದ್ದಾರೆ ಹುಡುಗ ಅಂತ ಕರ್ಕೊಂಡು ಬರೋ ಕೆಲಸ ಮಾಡಬೇಕಂತ ನಾನು ವಿನಂತಿ ಮಾಡ್ತೇನೆ.
ಏನು ಆರೋಪ ಏನು ಈ
ಆರೋಪ ಅಂದರೆ ನೋಡಿ, ಯಾವತ್ತು ಕಾಣೆ ಆಗಿದ್ದಾರಾ ಆ ದಿವಸ ಸ್ವಲ್ಪ ಪೊಲೀಸ್ ಇಲ್ಲಿರ್ತಕ್ಕಂಥ ಪೊಲೀಸ್ ಈಸಿ ತಗೊಂಡ್ರು ಅದನ್ನು. ಅಂದರೆ ಇಲ್ಲಿ ಸಾರ್ವಜನಿಕರ ಮಾತೇನು ಬರೋದಂದರೆ ಯಾವುದೇ ರೀತಿಯಲ್ಲಿ ಅವರು ಇದು ಮಾಡಲಿಲ್ಲ, ಮೊಬೈಲನ್ನು ಮೊಬೈಲ್ ಲಾಕನ್ನು ಕೂಡ ಓಪನ್ ಮಾಡಲಿಲ್ಲ ಅಂತ ಅವರ ಇದಿರುವಂಥದ್ದು. ಅದಕ್ಕೋಸ್ಕರ ನಾನು ಅನ್ನೋದು ಅದೇ ದಿವಸ ಸ್ವಲ್ಪ ಕಾರ್ಯಪ್ರವೃತ್ತರಾಗ್ತಿದ್ರೆ, ಸ್ವಲ್ಪ ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತಗೊಳ್ತಿದ್ರೆ ಹುಡುಗ ಸಿಗ್ತಿದ್ದ. ಈಗ ಐದು ದಿವಸ ಆಗಿ ಏನಾಗಿದೆ, ಎಲ್ಲಿ ಹೋಗಿದ್ದಾನೆ, ಏನು ಮಾಡ್ತಿದ್ದಾನೆ, ನಮಗೆ ಅದೇ ನಮ್ಮ ಹೆದರಿಕೆ ಇರುವಂಥದ್ದು. ಆದರೂ ಕೂಡ ಒಂದು ಕಡೆ ದೇವರ ಹತ್ರ ಪ್ರಾರ್ಥನೆ ಮಾಡುವಂಥದ್ದು, ಇನ್ನೊಂದು ಕಡೆ ಪೊಲೀಸ್ನವ್ರ ಹತ್ರ ಮನವಿ ಮಾಡುವಂಥದ್ದು. ನಿಮ್ಮ ಎಷ್ಟು ನಿಮ್ಮ ಶಕ್ತಿಯನ್ನು ಮೀರಿ ಪ್ರಯತ್ನ ಮಾಡಿ ನಮ್ಮ ಹುಡುಗನನ್ನು ವಾಪಸ್ ಕರ್ಕೊಂಬರೋ ಕೆಲಸ ಆಗಬೇಕು. ಅದರ ಜೊತೆಗೆ ಈ ಕಡೆ ಗಾಂಜಾ ವ್ಯಸನಿಗಳು ಸಿಕ್ಕಾಪಟ್ಟೆ ಜಾಸ್ತಿ ಆಗಿದ್ದಾರೆ. ಅದು ಅದಕ್ಕೆ ಒಂದು ಕಡಿವಾಣ ಹಾಕಬೇಕು. ಖಾಲಿ ಫರಂಗಿಪೇಟೆ ಒಂದು ಭಾಗದಲ್ಲಿ ಮಾತ್ರ ಅಲ್ಲ, ಎಲ್ಲ ಕಾಲೇಜಲ್ಲಿ ಕೂಡ ಈ ಗಾಂಜಾ ನುಗ್ಗಿದೆ. ಅದಕ್ಕೋಸ್ಕರ ಪೊಲೀಸ್ನವರು ಇವತ್ತಿಂದಲೇ ಅದಕ್ಕೆ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕಂತ ವಿನಂತಿ ಮಾಡ್ತೇನೆ.